Hi friends, good evening. Time ಬಂದು ನಾಲ್ಕೂವರೆ ಆಯಿತು. ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ನೀಟಾಗಿ ಇಟ್ಟಿದ್ದೀನಿ. ಹಾಗೆಯೇ ಟಿ ವಿ ಓಡ್ತಾ ಇದೆ. ನ್ಯಾಷನಲ್ ಜಿಯಾಗ್ರಫಿ ಅಲ್ಲ, ಕರೆಕ್ಟು, ಬಿ ಬಿ ಸಿ ಅರ್ಥ ಹಾಕಿದ್ದೀನಿ, ಅದು ಓಡ್ತಾ ಇದೆ. ಹಾಗೆಯೇ ಅಡುಗೆ ಮಾಡ್ಕೋತಾ ಇದ್ದೀನಿ. ಕಿಚನಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಅಡುಗೆ ಏನಪ್ಪ ಅಂತಂದರೆ ಬರೀ ಸೊಪ್ಪಿನ ಸಾರು, ಮೂರು ಥರ ಸೊಪ್ಪು ಹಾಕಿ ಸಾಂಬಾರು ಮತ್ತು ಅನ್ನಕ್ಕೆ ಇಟ್ಟಿದ್ದೀನಿ. ಮೆಂತ್ಯ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಆ್ಯಂಡ್ ನೆಕ್ಸ್ಟು ದಂಟಿನ ಸೊಪ್ಪು ಚೆನ್ನಾಗಿ ಹಚ್ಚಿ ಚೆನ್ನಾಗಿ ವಾಶ್ ಮಾಡಿ ಐದಾರು ಸತಿ ಮಣ್ಣೇ ಬರಬಾರ್ದು ಅಲ್ಲಿವರೆಗೂ ವಾಶ್ ಮಾಡಿ ಸಾರು ಮಾಡ್ತಿದ್ದೀನಿ. ಏನಕ್ಕಪ್ಪ ಇವತ್ತಿಷ್ಟು ಬೇಗನೆ ಸಾಂಬಾರು ಮಾಡ್ತಿದ್ದೀನಿ ಅಂತಂದರೆ, ಒಂದು ಸ್ವಲ್ಪ ಬೇಗ ಅಡುಗೆ ಕೆಲಸ ಮುಗಿದ್ರೆ ಸಂಜೆಗೆ ಹುಡುಗರಿಗೆ ಹೋಮ್ ವರ್ಕ್ಸ್ ಮತ್ತು ಪ್ರಿಪ್ರೇಟ್ರಿ ಸ್ಟಾರ್ಟ್ ಆಗ್ತಾಯಿದೆ. ಸೊ ಅದಕ್ಕೆ ಚೆನ್ನಾಗಿ ಮಕ್ಕಳಿಗೆ ಓದಿಸ್ಬೇಕು. ನಾನೊಂಚೂರು ನೆಗ್ಲೆಕ್ಟ್ ಮಾಡಿದ್ರೆ ಅವರೂ ಹೋಮ್ ವರ್ಕ್ ಒಂದು ಮಾಡಿಬಿಟ್ಟು ಸ್ವಲ್ಪ ಅರ್ಧಂಬರ್ಧ ಓದ್ಕೊಂಡು ಮೊಬೈಲು ಟಿ ವಿನ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾರೆ. ಸೊ ಅದಕ್ಕೆ ಒಂಚೂರು ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿದ್ರೆ ನನಗೂ ವೀಡಿಯೋಸ್ ಮಾಡೋದಕ್ಕೆ ಟೈಮ್ ಸಿಗುತ್ತೆ. ಜೊತೆಗೆ ಹುಡುಗರಿಗೂ ಕೂಡ ಓದಿಸ್ಬಿಟ್ಟು ಬರೆಸ್ಬಿಟ್ಟು ಏನಾದರೂ ಎಕ್ಸ್ಟ್ರಾ ವರ್ಕ್ ಇದ್ದರೆ ಡ್ರಾಯಿಂಗ್ಸ್ ಎಲ್ಲ ಇರ್ತಾವಲ್ವ, ಸೊ ಅಂಥವೆಲ್ಲ ಪ್ರಾಕ್ಟೀಸ್ ಮಾಡಿಸ್ಬೋದು. ಅದಕ್ಕೋಸ್ಕರ ಬೇಗ ಕೆಲಸ ಮುಗಿಸ್ಕೋತಾ ಇದ್ದೀನಿ. ಸೊ ಅಡುಗೆ ಕೆಲಸ ದೊಡ್ಡ ಕೆಲಸ, ಪಾತ್ರೆ ಬೀಳುತ್ತೆ ಹಿಂದ್ಲೇ. ಇವಾಗ ಏನೇ ಅಡುಗೆ ಮಾಡಿದ್ರೂ ಪಾತ್ರೆನೂ ಬೀಳುತ್ತೆ, ಅದು ಬಳಸಿರೋ ಪಾತ್ರೆ ಎಲ್ಲ ತೊಳಿಬೇಕು, ಕಿಚನ್ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಆ ದೊಡ್ಡ ಕೆಲಸನ ಸನ್ ಮುಗಿಸ್ಕೊಂಬಿಟ್ರೆ ಕಿಚನಿಂದ ಫ್ರೀ ಆಗಿಬಿಟ್ರೆ ಮೈಂಡ್ ಕೂಡ ಫ್ರೀ ಆಗಿರುತ್ತೆ. ಸೊ ಅದಕ್ಕೇ ಇಟ್ಟಿರೋದು. ಹುಡುಗರು ಇನ್ನೇನು ಬರೋದಕ್ಕೆ ಕಾಲು ಗಂಟೆ ಇದೆ, ಅಷ್ಟೊತ್ತಿಗೆ ಸೊಪ್ಪಿನ ಸಾಂಬಾರಿಗೆ ಬೇಯಿಸ್ಕೊಂಡು ನೆಕ್ಸ್ಟು ನಾನು ಅನ್ನ ಕೂಡ ಮಾಡ್ಕೋಬೇಕು. ಸೊ ಸೊಪ್ಪಿನ ಸಾಂಬಾರಿಗೆ ನಾನು ಒಣಮೆಣ್ಸಿನ್ಕಾಯಿ ಹಾಕೋದು, ಹಸಿಮೆಣ್ಸಿನ್ಕಾಯಿ ಹಾಕಲ್ಲ. ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ನಮಗೆ ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ. ಸೊ ಜಾಸ್ತಿ ಖಾರ ಯೂಸ್ ಮಾಡೋದಕ್ಕಿಂತ ಬೆಸ್ಟು ನಾವು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡದೇ ಇರೋದು. ಸೊ ಅದ್ರಲ್ಲಿ ಜಾಸ್ತಿ ಖಾರ ಚುರುಕಾಗುತ್ತೆ. ಹಾಗಾಗಿ ನಾನು ಬಂದು ಒಣಮೆಣ್ಸಿನ್ಕಾಯನ್ನೇ ಹಾಕ್ತೀನಿ. ಸೊ ಏನೂ ಇಲ್ಲ, ಚೆನ್ನಾಗಿ ಇದನ್ನು ಕೂಗಿಸ್ಬಿಟ್ಟು ಟೊಮೆಟೊ ಈರುಳ್ಳಿ ಹಾಕಿದ್ದೀನಿ. ಚೆನ್ನಾಗಿ ಕೂಗಿಸಿ ಒಂದು ಎರಡು ಸುತ್ತು ಮಿಕ್ಸಿ ಜಾರಲ್ಲಿ ಸುತ್ತಿಸ್ಕೊಂಡ್ರೆ ಸಾಕು, ಸಾಂಬಾರಿಗೆ ಒಗ್ಗರಣೆ ಹಾಕಿದ್ರೆ ರೆಡಿ ಆಗಿಬಿಡುತ್ತೆ. ಸೊ ಬಟ್ಟೆ ಮಡ್ಚೋದಂತೂ ಸಿಕ್ಕಾಪಟ್ಟೆ ಬಟ್ಟೆ ಇದೆ. ಈ ನಡುವೆ ಜಾಸ್ತಿ ನಾನು ಗಮನಿಸಲಿಲ್ಲ ಬಟ್ಟೆ ಕಡೆ. ಸೊ ಬಟ್ಟೆ ಕೂಡ ಮಡಚಬೇಕು. ಇನ್ನೇನು ಹುಡುಗರು ಬರೋ ಹೊತ್ತಾಯಿತು, ಬರೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ಕೋತೀನಿ. ಹಾಗೆ ಅಮೆಝಾನಿಂದ ಪಾರ್ಸಲ್ ಬಂದಿದೆ, ಎಲ್ಲ ಅನ್ಬಾಕ್ಸ್ ಮಾಡಬೇಕು, ಆಮೇಲೆ ಮಾಡ್ಕೊಳ್ತೀನಿ. ಎರಡು ಬಾಕ್ಸ್ ಟೋಟಲಾಗಿ ಬಂದಿರೋದು ಇದು. ನನ್ನ ಮಕ್ಕಳು ಬಂದು ನೀಟಾಗಿ ಒಂದೊಂದೇ ಓಪನ್ ಮಾಡ್ತಾರೆ. ಸೊ ಈ ಹೊರಗಡೆನೇ ಇಡಿಸ್ಬಿಟ್ಟೆ, ಅವರು ಮೇಲೇನೆ ಪಾಪ ತಂದುಕೊಟ್ರು. ತೂಕ ಜಾಸ್ತಿ ಇದೆ, ಸಿಕ್ಕಾಪಟ್ಟೆ ಐಟಮ್ಸು. ಒಂದು ತ್ರೀ ಮಂತ್ಸ್ಗಾಗೋ ಗ್ರಾಸರೀಸ್ ಆರ್ಡ್ರ್ ಮಾಡಿದ್ದೀನಿ.
ಮಕ್ಕಳು ಬಂದಿದ ತಕ್ಷಣ ಅನ್ಬಾಕ್ಸ್ ಮಾಡಿಬಿಡ್ತಾರೆ, ಯಾಕಂದರೆ ನನಗೆ ಅದು ಬಿಚ್ಚಿ ಎಲ್ಲನೂ ತೆಗಿಬೇಕು. ಅವ್ರಿಗಾದರೆ ಏನೇನು ಆರ್ಡ್ರ್ ಮಾಡಿದ್ದೀನಿ ಅಂತ ನೋಡಿ ನೋಡಿ ಕ್ಯೂರಿಯಾಸಿಟಿಯಿಂದ ಇರ್ತಾರೆ. ಸೊ ಕೆಲವೊಂದು ಗ್ರಾಸರೀಸು, ಬೇಳೆ, ಮತ್ತು ಕೆಲವೊಂದು ಈ ಎಣ್ಣೆಗಳು, ಎಣ್ಣೆ ಐಟಮ್ಸು, ಶ್ಯಾಂಪೂಸು, ಸೋಪು ಎಲ್ಲನೂ ಆರ್ಡ್ರ್ ಮಾಡಿದ್ದೀನಿ. ಎಲ್ಲ ಬಂದಿದೆ. ಇನ್ನೇನು ಕುಕ್ಕರ್ ಮುಚ್ಚಬೇಕೀಗ. ಸೊ ಕುಕ್ಕರ್ ಕೂಗ್ಸೋಕ್ಕೆ ಇನ್ನೇನು ಇನ್ನೊಂದು ಚೆನ್ನಾಗಿ ಇನ್ನೊಂದು ಐದಾರು ನಿಮಿಷದಲ್ಲಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಉರಿ ಜಾಸ್ತಿ ಇಟ್ಟಿದ್ದೀನಿ. ಸೊ ಅಕ್ಕಿ ಕೂಡ ಹಾಕಾಯಿತು. ಕುಕ್ಕರಲ್ಲಿ ಮಾಡಲ್ವಾ ಅಂದರೆ ಹೌದು, ಮಾಡಲ್ಲ ನಾನು. ನನಗೆ ಗಂಜಿ ಬಗ್ಸಿ ತಿಂದೇನೆ ಅಭ್ಯಾಸ. ಕುಕ್ಕರಲ್ಲಿ ಮಾಡಿದ್ರೆ ಏನೋ ಹೆವಿ ಅನಿಸುತ್ತೆ. ಸೊ ಸೊಪ್ಪನ್ನು ಮಾಡುವಾಗ ಖಂಡಿತವಾಗ್ಲೂ ಒಂದು ಜಸ್ಟ್ ವೇಸ್ಟ್ ಆಗೇ ಆಗುತ್ತೆ. ಇದು ನಾನು ನೋಡ್ಕೊಂಡು ತೆಗಿಬೇಕಿತ್ತು. ಅದೊಂದು ಸ್ವಲ್ಪ ಅರ್ಜೆಂಟಲ್ಲಿ ಮಾಡೋವಾಗ ಸ್ವಲ್ಪ ಸೊಪ್ಪು ವೇಸ್ಟ್ ಆಯಿತು. ಕೆಲವರು ಕಮೆಂಟ್ ಮಾಡಿದ್ದೀರಾ ಗಾಡಿ ಓಡಿಸೋದು ವಿಡಿಯೋ ಹಾಕಿರೋದಕ್ಕೆ, ಹೊಸ್ದಾಗಿ ಕಲ್ತಿರೋದಾ ಇಲ್ಲ ನಿಮಗೆ ಮೊದಲೇ ಬರ್ತಿತ್ತ ಅಂತ. ಖಂಡಿತವಾಗ್ಲೂ ಮೊದಲೇ ಬರ್ತಿರ್ಲಿಲ್ಲ ನನಗೆ. ಟೂ ಇಯರ್ಸ್ ಆಯಿತು ಕಲಿತು ನಾನು. ನಾನು ಚಿಕ್ಕ ವಯಸ್ಸಿಂದನೂ ಗಾಡಿ ಓಡ್ಸೋಕ್ಕೆಲ್ಲ ಬರಲ್ಲ. ಸೊ ಮನೆಯವರೇ ಕರ್ಕೊಂಡು ಹೋಗಿ ಲೇಔಟಲ್ಲಿ ನನಗೆ ಕಲಿಸಿದ್ರು. ಇಲ್ಲಿ ಲೇಔಟ್ ಆಗಿದೆ ನಮ್ಮ ಮನೆ ಪಕ್ಕನೇ, ವಾಕೇಬಲ್ ಡಿಸ್ಟೆನ್ಸು. ಸೊ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ನನಗೆ ನಮ್ಮ ಡಿಯೋ ಗಾಡಿ ಇದೆ ಅಲ್ಲ, ರೆಡ್ಡು ವೈಟು, ಸೊ ಆ ಗಾಡಿಯಲ್ಲೇ ಕಲಿಸಿದ್ದು ನನಗೆ. ಆ್ಯಕ್ಚುಲಿ ತ್ರೀ ಡೇಸಲ್ಲಿ ಕಲಿತೆ ನಾನು. ನನಗೆ ಸೈಕಲ್ ಕೂಡ ಬರಲ್ಲ, ಚಿಕ್ಕ ವಯಸ್ಸಲ್ಲಿ ಓಡಿಸಿರೋದು ಏಯ್ತಲ್ಲಿ ಸೈಕಲ್ಲು, ಅದು ಕೂಡ ಕಂಟಿನ್ಯೂಸ್ ಆಗಿ ಓಡಿಸಿರ್ಲಿಲ್ಲ. ಸೊ ಹಂಗೇನೆ ಗಾಡಿ ಕಲಿತು ನಾನು ಬಂದು ಇವಾಗ ಓಡಿಸ್ತಿರೋದು. ಅಂದರೆ ಎಲ್ಲೂ ಸಿಟಿ ಸೈಡು ಆ ಥರ ಎಲ್ಲ ಹೋಗಲ್ಲ, ಊರು ಬಿಟ್ಟು ಸೈಡ್ಗೆಲ್ಲೂ ಹೋಗಲ್ಲ. ನಾನೇನಿದ್ರು ಮನೆ ಹತ್ರ, ಊರೊಳಗಡೆ ಬ್ಯಾಂಕು ಆ ಥರ. ಈಗ ರೀಸೆಂಟಾಗಿ ಈ ಗಾಡಿ ತೊಗೊಂಡಿದ್ದು. ಸೊ ರೀಸೆಂಟ್ ಡೇಸಲ್ಲಿ ಈ ಗಾಡಿ ತೊಗೊಂಡಿದ್ದೀವಿ. ಗಾಡಿ ನೇಮ್ ಬಂದು ಟಿ ವಿ ಎಸ್ ಎನ್ಟಾರ್ಕ್ ಅಂತ ಬರುತ್ತೆ ನೋಡಿ, ಎಲ್ಲಿದೆ. ಇಂಡಿಯನ್ ಮೋಟಾರ್ಸ್ ಯಲಹಂಕದಲ್ಲಿ ತೊಗೊಂಡಿದ್ದು T V S Ntorq. So ಚೆನ್ನಾಗಿದೆ. ಆ ಕಲರ್ ಬಂದು ಬ್ಲ್ಯಾಕ್ ಆ್ಯಂಡ್ ಪರ್ಪಲ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದೀನಿ. ಒಳ್ಳೆ ಗಾಡಿ, ಚೆನ್ನಾಗಿದೆ. ನಾನು ಊರಲ್ಲೇ ಓಡಿಸೋದು ಅಂದರೆ ಬ್ಯಾಂಕಿಗೆ ಹೋಗಬೇಕು, ಇಲ್ಲ ಎಲ್ಲಾದರೂ ಹೋಗಬೇಕು, ಊರೊಳಗಡೆ ಹೋಗಬೇಕು, ಗ್ರಾಸರೀಸ್ ತರಬೇಕು ಅಂದರೆ ಮಾತ್ರ ಹೋಗ್ತೀನಿ, ಇಲ್ಲಾಂದರೆ ಎಲ್ಲೂ ಹೋಗಲ್ಲ ನಾನು. ಸೊ ನನಗೆ ಒಂದು ಸ್ವಲ್ಪ ಮೇಯ್ನ್ ರೋಡ್ ಮೇಲೆ ಹೋಗೋದಕ್ಕೆ ಒಂಚೂರು ಭಯ, ಹಾಗಾಗಿ ಮನೆಯವರು ಕಳಿಸಲ್ಲ, ನಾನು ಹೋಗಲ್ಲ. ಕುಕ್ಕರು ಕೂಗೋ ಸ್ಟೇಜಲ್ಲಿದೆ.
ಸೊ ಯಾವಾಗಷ್ಟೇ ಟಿ ವಿ ಕಡೆ ನೋಡೋವಾಗ ತುಂಬ ಖುಷಿ ಆಗುತ್ತೆ ನನಗೆ ಈ ಕ್ಯಾಲೆಂಡರ್ಸ್ ನೋಡೋವಾಗ. ಯಾಕಂದರೆ ಇದು ನಾನು ಕಸ್ಟಮೈಸ್ ಮಾಡಿ ಮಾಡ್ಕೊಂಡಿರುವಂಥ ಕ್ಯಾಲೆಂಡರ್ಸು. ಸೊ ನನಗೆ ನನ್ನ ಮಗನ ಫೋಟೋಸು ಚಿಕ್ಕ ವಯಸ್ಸು ನೋಡಿ ಎಷ್ಟು ಚೆನ್ನಾಗಿ ಫೋಸ್ ಕೊಟ್ಟಿದ್ದಾನೆ ಚಿಕ್ಕವನು. ಸೊ ಇದೆಲ್ಲ ನೋಡೋವಾಗ ಒಂಥರ ಖುಷಿ. ಸೊ ಇದೆಲ್ಲ ಫುಲ್ ಮೆಮೊರಿ, ದೇವಸ್ಥಾನಕ್ಕೆ ಹೋಗಿರೋದು, ಅಲ್ಲಿ ಇಲ್ಲಿ ಓಡಾಡಿರೋದು ನಮ್ದಿದ್ದೇ ಇರುತ್ತಲ್ವ, ಯಾವುದಾದ್ರೂ ಒಂದು ಸು ಸ್ವೀಟ್ ಮೆಮೊರೀಸು. ಇದು ಬಂದು ಟೂ ತೌಸಂಡ್ ಏಯ್ಟೀನಲ್ಲಿ ಹಿಡ್ದಿರೋ ಫೋಟೋ. ಆವಾಗ ಅವನಿಗೆ ಪ್ರೀ ಕೆ ಜಿಗೆ ಹಾಕಿದ್ದೆ ನಾನು. ಆ್ಯಂಡ್ ನೆಕ್ಸ್ಟ್ ಬಂದು ಇದು ನಾವು ಒನ್ಸ್ ಮೈಸೂರಿಗೆ ಹೋಗಿದ್ವಿ, ಅಲ್ಲಿ ಚರ್ಚ್ ಹತ್ರ ತೆಗೆದಿರೋ ಫೋಟೋ ನೋಡಿ. ಆಗ ನಾನು ಸ್ವಲ್ಪ ಸಣ್ಣ ಇದ್ದೀನಿ, ಒಂಚೂರು ಸಣ್ಣ ಇದ್ದೆ ಆಗ. ಏನಿಲ್ಲ, ಒಂದು ಮೂರ್ನಾಲ್ಕು ಕೆ ಜಿ ಈಗಿರೋದಕ್ಕಿಂತ ಕಮ್ಮಿ ಇದ್ದೆ ಅಷ್ಟೇ. ಇವೆಲ್ಲ ಮನೆಯಲ್ಲೇ ತೆಕ್ಕೊಂಡಿರೋ ಫೋಟೋಗಳು. ಇದು ನನ್ನ ಬರ್ತ್ಡೇ ದಿವಸ ತೆಗೆದಿದ್ದು. ನೆಕ್ಸ್ಟು ಇದು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಈ ಫೋಟೋಸ್ ತೆಕ್ಕೊಂಡಿರೋದು. ಇದು ಒಂದು ವರ್ಷದ್ದು, ಇದು ಇನ್ನೊಂದು ವರ್ಷದ್ದು. ಸೊ ಇದು ನಮ್ಮ ಅಕ್ಕ ಮನೆಗೆ ಹೋದಾಗ. ಮತ್ತು ಇದು ಬಂದು ಕುರುಕ್ಷೇತ್ರ ಮೂವಿ ರಿಲೀಸ್ಗೆ ನಾವು ಹೋಗ್ತಿದ್ವಿ. ಸೊ ಆಗ ತೆಗೆದಂಥ ಫೋಟೋ ಇದು. ಸುಮಾರು ಫೋಟೋಸ್ ಬಂದು ನಮ್ಮದು ಮೊಬೈಲಲ್ಲಿ ಕಳೆದು ಹೋಗುತ್ತೆ, ಇಲ್ಲ ಡಿಲೀಟ್ ಆಗುತ್ತೆ, ಮತ್ತು ರಿಕವರಿ ಮಾಡೋಕ್ಕಾಗಲ್ಲ. ಆವಾಗ ನಾವು ಈ ಥರದ್ದು ಯಾವುದಾದ್ರೂ ಒಂದು ಮೆಮೊರಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಮನೇಲಿ ಹಿಡಿದಂಥ ಫೋಟೋ. ಇದು ಲಾಲ್ಬಾಗ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಮೈಸೂರಿಗೆ ಹೋದಾಗ ಕೆ ಆರ್ ಎಸ್ ಡ್ಯಾಮ್ ಹತ್ರ ಹಿಡ್ದಿತ್ತು. ಸುಮಾರು ಫೋಟೋಸ್ ಹೀಗೇನೆ ಇವೆಲ್ಲ ಡಿಲೀಟ್ ಆಗಿದೆ ಆ್ಯಕ್ಚುಲಿ, ನನ್ನ ಮೊಬೈಲಲ್ಲಿ ಇಲ್ಲವೇ ಇಲ್ಲ. ಇದು ನಮ್ಮ ಅಕ್ಕ ಮನೇಲಿ ತೆಕ್ಕೊಂಡಿದ್ದು. ಇದು ಅಷ್ಟೇ, ಇದು ವರಮಹಾಲಕ್ಷ್ಮಿ ಹಬ್ಬದ ದಿವಸ ತೆಕ್ಕೊಂಡಿದ್ದು. ಸೊ ಸುಮಾರು ಫೋಟೋಸು ನಮ್ಗೆ ಸಿಗಲ್ಲ ಅಲ್ವಾ, ಅದಕ್ಕೆ ನಾನು ಎಲ್ಲ ಈ ಥರ ಮೆಮೊರಿ ಇಟ್ಕೊಳ್ತೀನಿ. ಇದು ಕೆ ಆರ್ ಎಸ್ಸಲ್ಲಿ, ಇದು ಲಾಲ್ಬಾಗಲ್ಲಿ, ಮತ್ತು ಇದು ದೇವ್ರದೊಂದು ಇರಲಿ ಅಂತ ಹಾಕಿಟ್ಟೆ. ಸೊ ಕೆಲವೊಂದು ನಮಗೊಂದು ಸ್ವೀಟ್ ಮೊ ಮೆಮೊರಿ ಕೊಡುತ್ತೆ, ನಮ್ಮ ಕಣ್ಮುಂದೆ ಇರುವಾಗ ನಮಗದೊಂದು ಖುಷಿ ಕೊಡುತ್ತೆ. ಅದಕ್ಕೆ ನಾನು ಈ ಥರ ಒಂದು ಪ್ಲ್ಯಾನ್ ಮಾಡ್ತೀನಿ. ಆ್ಯಕ್ಚುಲಿ ಇದು ನನಗೆ ಗೊತ್ತಿರಲಿಲ್ಲ, ಬೇರೆ ಯಾರ್ದೋ ಒಂದು ಯೂಟ್ಯೂಬಲ್ಲಿ ಹೇಳ್ತಿದ್ರು ಈ ಥರ ಝೂಮ್ ಇನ್ ಡಾಟ್ ಕಾಮ್ ಅಂತ. ಸೊ ಅವಾಗ ನಾನು ಬಂದು ನಾವು ಮಾಡ್ಕೋಬೋದಲ್ಲ ಅಂತ ವೆಬ್ಸೈಟ್ಗೆ ಹೋಗಿ ಹೋಗಿ ಮಾಡ್ಕೊಂಡಿದ್ದೀನಿ. ಇದು ಚರ್ಚಲ್ಲಿ, ಶಿವಾಜಿನಗರ್ ಚರ್ಚಲ್ಲಿ. ಇದು ಅಮ್ಮ ನಮ್ಮಿಬ್ರಿಗೂ ಬ್ಲೆಸ್ ಮಾಡಿರೋದು ಚರ್ಚ್ ಹತ್ರ. ಇದು ಜಸ್ಟ್ ಮನೇಲಿ ಇಟ್ಕೊಂಡಿರೋದು. ಇದು ಯೂಟ್ಯೂಬ್ ತಮ್ನೈಲ್ಗೆ ಅಂತ ಹಿಡ್ದಿದ್ದು ಫೋಟೋ ಇದು, ಫಸ್ಟ್ ಫಸ್ಟು ಚಾನಲ್ ಸ್ಟಾರ್ಟ್ ಮಾಡಿದಾಗ. ಸೊ ಇವೆಲ್ಲ ನಿಮಗೆ ಗೊತ್ತಿದೆ, ತಂಜಾವೂರಲ್ಲಿ ಇಟ್ಕೊಂಡಿರೋ ಫೋಟೋಸು. ಇದು ಬಂದು ಅಲ್ಲಿ ಬರ್ಡ್ಸ್ ಇದೆ, ಅಲ್ಲಿ ತೆಗೆದಂಥ ಫೋಟೋಸು. ನೆಕ್ಸ್ಟು ಇದು ದೇವಸ್ಥಾನದ ಹತ್ರ. ಆ್ಯಕ್ಚುಲಿ ಇದು ವೀಡಿಯೋನೇ ಹಾಕಿದ್ದೀನಿ ಫುಲ್ಲಾಗೆ ನಾನು. ನೋಡಿ ಹೇಗಿದೆ ಫೋಟೋಸ್ ಒಂದೊಂದೂ ಸೂಪರ್ ಫೋಟೋಸ್ ಇವೆಲ್ಲ. ನನಗೆ ನಿಜವಾಗ್ಲೂ ಇವೆಲ್ಲ ಮಿಸ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೆ ನಾನು ಕ್ಯಾಲೆಂಡ್ರ್ ಮಾಡಿಸ್ಕೊಂಡೆ. ಸೊ ಆ್ಯಕ್ಚುಲಿ ಯೂಟ್ಯೂಬಲ್ಲೂ ನಾನು ಫೋಟೋಸ್ ಎಲ್ಲನೂ ಆ್ಯಡ್ ಮಾಡಿದ್ದೀನಿ, ಯಾಕಂದರೆ ಒಂದು ವೇಳೆ ಡಿಲೀಟ್ ಆಯಿತು ಅಂತಂದರೆ ನಾನು ಅದನ್ನು ರಿಕವರ್ ಮಾಡ್ಕೋಬೋದಲ್ವ, ಅದಕ್ಕೋಸ್ಕರ.
ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಈ ಸ್ಯಾರಿ ಕೂಡ ನಾನು ಮನಸ್ಸಲ್ಲಿ ಅಂದ್ಕೊಂಡೇ ಎತ್ಕೊಂಡೋದೆ, ಅಲ್ಲಿ ದೇವಸ್ಥಾನಕ್ಕೆ ಮ್ಯಾಚ್ ಆಗುತ್ತೆ ಅಂತ, ದೇವಸ್ಥಾನಕ್ಕೆ ಟ್ರೆಡಿಷ್ನಲ್ ಆಗಿರುತ್ತೆ ಮ್ಯಾಚಿಂಗಾಗಿ ಅಂತೇಳಿ. ಇದು ಅಪ್ಪ ಮಕ್ಕಳು ಹಿಡ್ಕೊಂಡಿರೋದು ಫೋಟೋಸ್, ನಾನೇ ತೆಗ್ದಿದ್ದ ಫೋಟೋ ಇದು. ಸೊ ಸ್ವೀಟ್ ಮೆಮೊರೀಸ್ ಇದೆಲ್ಲ ನೋಡೋವಾಗ ಒಂದು ಒಳ್ಳೆ ಮೆಮೊರಿ ನನಗೆ. ತಂಜಾವೂರ್ಗೆ ಹೋಗಿದ್ದು ಬಂದಿದ್ದು, ಮತ್ತು ಅಲ್ಲಿ ಒಳ್ಳೊಳ್ಳೆ ಫೋಟೋಸ್ ಕ್ಲಿಕ್ ಮಾಡ್ಕೊಂಡಿದ್ದು ಎಲ್ಲನೂ ಒಂದೊಂದು ದಿವಸ ಒಂದೊಂದು ಹಾಕ್ಕೋಬೋದಲ್ವ. ಈ ಥರ ನಾವೇನು ಕ್ಯಾಲೆಂಡ್ರ್ ನೋಡೋಕೆ ಹಾಕಲ್ಲ, ಜಸ್ಟ್ ನಮ್ಮ ಮೆಮೊರಿಗೆ. ಇದು ನೋಡಿ ನನ್ನ ಡ್ರೆಸ್ ಮ್ಯಾಚಿಂಗ್ ಇದೆ ಈ ಬರ್ಡು. ಇದೊಳ್ಳೆ ಫೋಟೋ ಶೂಟ್ ಥರ ತೆಗ್ದಿದ್ದಾನೆ ನೋಡಿ ನನ್ನ ಮಗ. ಎಲ್ಲ ಒಂದು ಹನ್ನೆರಡು ಫೋಟೋ ಇದೆ ಅಷ್ಟೇ, ಒಂದೊಂದು ವಿಭಿನ್ನವಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಇಟ್ಬಿಡ್ತೀನಿ. ಈ ಕಡೆ ಬಂದು ಇದೆಲ್ಲ ಕ್ಲೀನ್ ಮಾಡೋವಾಗ ಒಂದೊಂದು ಫೋಟೋ ಚೇಂಜ್ ಮಾಡಿ ಇಟ್ಬಿಡ್ತೀನಿ. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನನ್ಗೆ ಗೊತ್ತಿರೋ ಅನು ನಾನು ಮಾಡಿಸ್ಕೊಂಡ್ರೆ ಅದು ಹೇಳಿದ್ದೀನಿ ಅಷ್ಟೇ ನಿಮಗೆ. ಸೊ ಕುಕ್ಕರ್ ಕೂಗ್ತು ಸಾಕು, ಆಫ್ ಮಾಡಿದೆ. ಅನ್ನ ಬೇಯುತ್ತೆ, ಅಷ್ಟೊತ್ತಿಗೆ ಹುಡುಗರು ಬರ್ತಾರೆ. ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡಿ ಸುಸ್ತಾಯಿತು, ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ. ಸೊ ಟಿ ವಿ ನೋಡಿಕೊಂಡು ಸಂಜೆ ಟೈಮಲ್ಲಿ ಒಂದೊಳ್ಳೆ ಕೆಲಸ ಮಾಡಿಕೊಂಡು ಸಂಜೆಗೆ ರಿಲೀಫ್ ಅಲ್ವಾ ಅಡುಗೆ ಕೆಲಸ ಮುಗಿಸಿದ್ರೆ. ಸೊ ಸಂಜೆ ಫೋಟೋಗೆ ಹೂವು ಹಾಕೋಣ ಅಂತ ಹೂವು ಕೂಡ ತೊಗೊಂಡಿದ್ದೀನಿ. ಫ್ರೆಶ್ ಅಪ್ ಆಗಿ ಪೂಜೆ ಕೂಡ ಸಂಜೆಗೆ ಮಾಡ್ಕೊಳ್ತೀನಿ. ಸಿಕ್ಸ್ ಓ ಕ್ಲಾಕ್ ಮೇಲೆ ಪೂಜೆ ಮಾಡ್ಕೋಬೇಕು. ಒಂದು ವಿಡಿಯೋ ಹಾಕಿದ್ದೆ ಪ್ರೀವಿಯಸ್ ವಿಡಿಯೋ, ನಿನ್ನೆ ವಿಡಿಯೋ ನೋಡಿದ್ರೋ ಇಲ್ಲೋ ಗೊತ್ತಿಲ್ಲ, ನೋಡಿಲ್ಲ ಅಂದರೆ ಒಂದು ವೇಳೆ ನೋಡಿ. ಏನಪ್ಪ ಅಂತಂದರೆ ನನ್ನ ಮಗ ಡ್ಯಾನ್ಸ್ ಮಾಡಿರೋ ವಿಡಿಯೋ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಡ್ಯಾನ್ಸ್ ಅದು. ತೋರಿಸ್ತೀನಿ ಒಂದು ಸೆಕೆಂಡು. ಸೊ ಈ ಡ್ಯಾನ್ಸ್ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಸೊ ಈ ವಿಡಿಯೋ ನಾನು ಬಂದು ನಾನು ಹಾಕಿದ್ದೀನಿ. ಇದು ಫುಲ್ ಸಾಂಗ್ ಹಾಕಿದ್ರೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಚೆನ್ನಾಗಿರುತ್ತೆ ಈ ಸಾಂಗ್ ಬಂದು. ಫುಲ್ ಸಾಂಗಿಗೆ ಫೋರ್ ಮಿನಿಟ್ ಏನೋ ಆಡಿದ ನಾನು, ಫೋರ್ ಮಿನಿಟ್ಸ್ ನೈನ್ಟೀನ್ ಸೆಕೆಂಡ್ಸ್ ಅನ್ಕೋತೀನಿ ಸಾಂಗ್ಗೆ. ಸೊ ಇದು ಹಾಕಿದೆ, ಚೆನ್ನಾಗಿತ್ತು, ತುಂಬ ಜನ ಅಪ್ರಿಷಿಯೇಟ್ ಮಾಡಿದ್ದೀರಾ. ಒಂದು ವೇಳೆ ನೋಡಿಲ್ಲ ಅಂದರೆ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಸೊ ಹಾಗೆಯೇ ಇವತ್ತಿನ ವೀಡಿಯೋದಲ್ಲಿ ನಾನು ಏನೇನು ಗ್ರಾಸರೀಸ್ ತೊಗೊಂಡೆ, ಏನೇನಿದೆ ಅನ್ನೋದ್ರ ಬಗ್ಗೆನೂ ಅನ್ಬಾಕ್ಸ್ ಮಾಡ್ತೀನಿ. ಮತ್ತು ನನಗೆ ಅದು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ರಿಂದ ನನಗೆ ಹತ್ತತ್ರ ಒಂದು ನಾನ್ನೂರ ಇಪ್ಪತ್ತು ರೂಪಾಯಿವರೆಗೂ ಕ್ಯಾಶ್ ಬ್ಯಾಕ್ ಬಂತು. ಸೊ ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. I C I C I bank credit card use ಮಾಡಿರೋದು ಅಮೆಜಾನ್ನಲ್ಲಿ. ಸೊ ನನಗೆ ನಾನ್ನೂರ ಇಪ್ಪತ್ತು ರೂಪಾಯಿವರೆಗೂ ಕ್ಯಾಶ್ ಬ್ಯಾಕ್ ಬಂದಿದೆ, ಅದನ್ನು ನಾನು ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ.
ಸೊ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂದರೆ ಇದರಲ್ಲೇ ತೋರಿಸ್ತೀನಿ ನೋಡಿ. ಕ್ಯಾಶ್ ಬ್ಯಾಕ್ ಬಂದಿರೋದೆಲ್ಲ ತೋರ್ಸೋದು ಚೆನ್ನಾಗಿರುತ್ತೆ. ಸೊ ಇದು ಬಂದು ಪೆಸ್ಟೋ dish wash gel. And next one ಲೀಟರ್ದು head and shoulder. Next ಇದಿದೆ ನನಗೆ ಕೋಲ್ಗೇಟ್ ಇದೆ. ಮತ್ತು ಬಂದು ಅರಿವಿಂಗ್ ಥರ್ಸ್ಡೇ ಇದನ್ನು ಹೇಳ್ತೀನಿ. ಇದು ಬಂದು ನಾನು ವಾಲ್ನಟ್ ಆರ್ಡ್ರ್ ಮಾಡಿದ್ದೀನಿ ಅರ್ಧ ಕೆ ಜಿಯಷ್ಟು. ಆ್ಯಂಡ್ ನೆಕ್ಸ್ಟು ಎರಡು ಕಾಲು ಕಾ ಅಂದರೆ ಇನ್ನೂರು ಇನ್ನೂರು ಗ್ರಾಮ್ದು ಎರಡು ಪಂಪ್ಕಿನ್ ಸೀಡು, ಇದು ಕೂಡ ಥರ್ಸ್ಡೇ ಬರುತ್ತೆ. ಡಿಸ್ಪ್ಯಾಚ್ ಆಗಿದೆ ಬಟ್ ಇನ್ನೂ ಅದು ಬಂದು ಸೇರಿಲ್ಲ. ಆ್ಯಂಡ್ ನೆಕ್ಸ್ಟು ಇದು ಬಂದು ರಾಜ್ಮಾ ಕಾಳುಗಳು, ಇದನ್ನು ಕೂಡ ಆರ್ಡ್ರ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ಕಿಸಾನ್ದು ಪೀನಟ್ ಬಟರು, ನನ್ನ ಮಗ ತುಂಬ ಕೇಳ್ತಿದ್ದ ಅಂತ, ಬಟ್ ಇದು ಬಂದು ಇದು ಥರ್ಸ್ಡೇ ಬರುತ್ತೆ. ಇದು ಶೀಸ್ ಕೋಕಾ, ಯಾವಾಗಾದರೂ ಮಕ್ಕಳಿಗೆ ಚಾಕ್ಲೇಟ್ ಮಾಡ್ಕೊಳ್ಳೋಣ ಅಂತ. ಸೊ ಇಲ್ಲ ಚಾಕ್ಲೇಟ್ ಕೇಕು, ಚಾಕ್ಲೇಟ್ ನನಗೆ ಮಾಡೋಕ್ಕೆ ಬರುತ್ತೆ, ನಾನು ಯೂಟ್ಯೂಬ್ ವೀಡಿಯೋಸಲ್ಲಿ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಚಾಕ್ಲೇಟ್ ವೀಡಿಯೋ. ಬೇಕಾದರೆ ನಾನು ಅದು ನಿಮಗೆ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಸೂಪರಾಗಿ ಚಾಕ್ಲೇಟ್ ಕೇಕ್ ಹೇಗಿತ್ತು ಅಂದರೆ ಬಟರ್ ಮತ್ತು ಕೋಕೋನಟ್ ಆಯಿಲ್ ಯೂಸ್ ಮಾಡಿ ಮಾಡಿದ್ದೆ, ಎರಡು ಥರ ಚಾಕ್ಲೇಟು. ಸೊ ಇದನ್ನು ಆರ್ಡ್ರ್ ಮಾಡಿದೆ. ಮತ್ತು ಸಫೋಲಾ ಓಟ್ಸು. ನೆಕ್ಸ್ಟ್ ಬಂದು ಈ ಸಲ ನನಗೆ ಮಿಸ್ಟರ್ ಗೋಲ್ಡ್ದು ಕೊಬ್ ಇದು ಗ್ರೌಂಡ್ನಟ್ ಆಯಿಲ್ ಸಿಗಲಿಲ್ಲ, ಅದಕ್ಕೆ ಈ ಸತಿ ನಾನು ವೇ ವೆಡಾಕ ಬ್ರ್ಯಾಂಡ್ದು, ಇದು ನನಗೆ ಪ್ರೊನೌನ್ಸ್ ಮಾಡೋಕ್ಕೆ ಗೊತ್ತಿಲ್ಲ, ವೇದಕಾನ ವೇಡಾಕಾನ ಅಂತ. ಸೊ ವೇದಕ ಬ್ರ್ಯಾಂಡ್ದು ನಾನು ಇದು ಆರ್ಡ್ರ್ ಮಾಡಿದೆ. ಇದರಿಂದಲೇ ನನಗೆ ಇನ್ನೂರು ರೂಪಾಯಿ ಕ್ಯಾಶ್ ಬ್ಯಾಕ್ ಬಂತು. ನೆಕ್ಸ್ಟ್ ಬಂದು ಸೊ ಈ ಐಟಮ್ಸ್ ಬಂದು ನನಗೆ ಒನ್ ಲೀಟ್ರು ನಂದಿನಿ ಗೀ ಮತ್ತು ರಿಫೈನ್ಡ್ ರೈಸ್ ಬ್ರೈನ್ ಆಯಿಲ್ ಬಂದು ನಾನು ಏನಕ್ಕೆ ತೊಗೊಂಡೆ ಅಂತಂದರೆ ರೈಸ್ ಬ್ರೈನ್ ಆಯಿಲ್ ಯೂಸ್ ಮಾಡ್ತೀನಿ, ಬಟ್ ಇದರಲ್ಲಿ ಫಿಲ್ಟ್ರ್ ಸಿಗಲಿಲ್ಲ, ಅದಕ್ಕೆ ಇದನ್ನೇ ತೊಗೊಂಡೆ. ಕಬಾಬ್ ಹಾಕೋದಕ್ಕೆಲ್ಲ ಚೆನ್ನಾಗಿರುತ್ತೆ ಟೇಸ್ಟಾಗಿ ಅಂತ. ಬಟ್ ಈ ಆಯಿಲು ಚೆನ್ನಾಗಿರುತ್ತೆ, ರೈಸ್ ಬ್ರೈನ್ ಆಯಿಲ್ ಅಂತ ಅಂದಾಗ ನಮಗೆ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ತೊಗೊಂಡೆ. Next Amrit brown sugar, so total ಆರು ತೊಗೊಂಡೆ, ಅಂದರೆ ಮೂರು ಕೆ ಜಿಯಷ್ಟು. ಮತ್ತು ಅಕ್ಕಿ ಸಾರಿ ಉಪ್ಪು ಒಂದು ಒಂದು ಕೆ ಜಿದು. ನೆಕ್ಸ್ಟು ಇದು ಬಂದು ಚಕ್ಕಿ ಫ್ರೆಶ್ ಆಟ ಐದು ಕೆ ಜಿ ತೊಗೊಂಡಿದ್ದೀನಿ. ರೇಟ್ ನೋಡ್ಬೋದು ನೀವು ಎಷ್ಟೆಷ್ಟು ಬಿದ್ದಿದೆ ಅಂತ. ನೆಕ್ಸ್ಟ್ ಡೇ ರಿಫೈನ್ಡ್ ಆಯಿಲ್ ಬಂದು ಸನ್ಲೈಟ್ದಿದು, ಇದು ಅಷ್ಟೇ ಕಬಾಬ್ ಹಾಕೋಕ್ಕೆ ಯೂಸ್ ಮಾಡೋಣ ಅಂತ ಇದನ್ನು ತರಿಸ್ಕೊಂಡೆ. ರಿಫೈನ್ಡ್ ಆಯಿಲ್ ಜಾಸ್ತಿ ಊಟಕ್ಕೆಲ್ಲ ಬಳಸಲ್ಲ, ಯಾವಾಗಾದರೂ ಡೀಪ್ ಫ್ರೈ ಮಾಡೋವಾಗ ಯೂಸ್ ಮಾಡ್ತೀನಿ. ಮತ್ತು ಬಂದು ಟರ್ಮರಿಕ್ ಪೌಡರು ಹಂಡ್ರೆಡ್ ಗ್ರಾಮ್ಸ್ದು ಒಂದು ತೊಗೊಂಡೆ. ಇದು ಬಂದು ಟಾಟಾ ಸಂಪನ್ನು ಟರ್ಮರಿಕ್ ಪೌಡರು ಮೂವತ್ತ್ನಾಲ್ಕು ರೂಪಾಯಿ ಬಿತ್ತು ನನಗೆ. ನೆಕ್ಸ್ಟ್ ಅಮೆಝಾನ್ ಬ್ರ್ಯಾಂಡ್ ವೇದಕದು ರೈಸಿನ್ಸು ಐನೂರು ಗ್ರಾಮ್ ಅರ್ಧ ಕೆ ಜಿ, ಇದು ನನ್ನ ಮಗಂಗೆ ತುಂಬ ಇಷ್ಟ, ಒಣದ್ರಾಕ್ಷಿ ಇನ್ನೂರು ರೂಪಾಯಿ ತೊಗೊಂಡೆ. ನೆಕ್ಸ್ಟು ಹ್ಯಾಪಿಲೋ ಪ್ರೀಮಿಯಮ್ದು ಇದು ಬಂದು ಒಂದು ತೊಗೊಂಡಿದ್ದೀನಿ ಇನ್ನೂರೈವತ್ತು ರೂಪಾಯಿದು. ನನಗೆ ಡೇಟ್ಸ್ ಇಷ್ಟ, ಸೊ ಡೇಟ್ಸ್ ತೊಗೊಂಡೆ. ಆ್ಯಂಡ್ ನೆಕ್ಸ್ಟ್ ಬಂದು ಮೆಂತ್ಯ ಕಾಳು, ನಾವು ದೋಸೆಗೆಲ್ಲ ಜಾಸ್ತಿ ಯೂಸ್ ಮಾಡೋದ್ರಿಂದ ಇನ್ನೂರು ಗ್ರಾಮ್ ಮೂವತ್ತ್ಮೂರು ರೂಪಾಯಿ. ಮತ್ತು ಯೆಲ್ಲೋ ಮಸ್ಟರ್ಡ್ ಸೀಡ್ಸು ಇದುವರೆಗೂ ಯೂಸ್ ಮಾಡಿಲ್ಲ, ಸೊ ಸಾಸಿವೆ ಯೆಲ್ಲೋ ಕಲರ್ದು ಮೂವತ್ತ್ನಾಲ್ಕು ರೂಪಾಯಿ ಇನ್ನೂರು ಗ್ರಾಮು ಇದನ್ನು ಪರ್ಚೇಸ್ ಮಾಡಿದ್ದೀನಿ.
ಆ್ಯಕ್ಚುಲಿ ಇದೆಲ್ಲನೂ ಬಾಕ್ಸಸ್ಸಲ್ಲಿದೆ, ಎಲ್ಲ ಓಪನ್ ಮಾಡಬೇಕು. ಮತ್ತು ಇದು ಬಂದು ನಾಲ್ಕು ಸೆಟ್ಟು, ಅಂದರೆ ನಾಲ್ಕು ನಾಲ್ಕಲಿ ಹದಿನಾರು, ಹದಿನಾರು ಸೋಪು ಹಿಮಾಲಯ. ಇದು ಬಂದು ತುಂಬ ಹೆವಿ ಡಿಮ್ಯಾಂಡ್ ಇದಕ್ಕೆ. ನಮ್ಮ ಏರಿಯಾಗೆ ಬಿಟ್ಟಿರಲಿಲ್ಲ, ಮೊನ್ನೆ ಎಲ್ಲನೂ ಫುಲ್ಲು ಇರಲಿಲ್ಲ. ಅದಕ್ಕೆ ಮುಂಚೆ ಆರ್ಡ್ರ್ ಮಾಡಿದಾಗ ಸಿಕ್ಕಿತ್ತು, ಮೊನ್ನೆ ಸಲ ಸಿಗಲಿಲ್ಲ. ಸೊ ಅದಕ್ಕೆ ಈ ಸತಿ ಏನು ಮಾಡಿದೆ ಅಂದರೆ ಸ್ವಲ್ಪ ಜಾಸ್ತಿನೇ ಆರ್ಡ್ರ್ ಮಾಡಿದೆ. ಸೊ ಇದೆಲ್ಲ ಆರ್ಡ್ರ್ ಮಾಡಿರುವಂತಹ ವಿಷಯಗಳು. ಸೊ ನನಗೆ ಇವೆಲ್ಲನೂ ಹೇಗೆ ಸಿಕ್ತಪ್ಪ, ಎಷ್ಟಕ್ಕೆ ಸಿಕ್ತು, ಎಷ್ಟಕ್ಕೆ ನನಗೆ ರಿವಾರ್ಡ್ ಸಿಕ್ತು ಅನ್ನೋದನ್ನು ಹೇಳ್ತೀನಿ ನಾನು. ಸೊ ನಾನು I C I C credit card use ಮಾಡ್ತೀನಿ ಅಮೆಜಾನ್ನಲ್ಲಿ. ಹಾಗಾಗಿ ನನಗೇನು ಮಾಡ್ತಾರೆ ಅಂತಂದರೆ ಅವರು ಆಫರ್ಸ್ ಕೊಡ್ತಾರೆ. ಸೊ ಆಫರ್ಸಿಂದ ಏನಾಗುತ್ತೆ, ನನಗೆ ಎಷ್ಟೊಂದು ಸೇವ್ ಆಗುತ್ತೆ. ಅಮೆಝಾನ್ ಪೇಯಲ್ಲಿ ಹೋಗಿ ಸೆಲೆಕ್ಟ್ ಮಾಡಿ ಇಲ್ಲಿ ನೋಡಿದ್ರೆ ರಿವಾರ್ಡ್ಸ್ ನೋಡಿ ನೀವು. ಸೊ ನನಗೆ ಈ ಸೊ ಇದರಲ್ಲಿ ನಮಗೆ ಕ್ರೆಡಿಟ್ ಸ್ಕೋರ್ ಕೂಡ ಇನ್ಕ್ರೀಸ್ ಆಗುತ್ತೆ, ಮತ್ತು ದುಡ್ಡು ನಾವು ಅರ್ನ್ ಮಾಡಿರೋದು ಎಲ್ಲ ಎಷ್ಟೆಷ್ಟು ಅನ್ನೋದು ತೋರಿಸ್ತೀನಿ. ಸೊ ಕ್ಯಾಶ್ ಬ್ಯಾಕ್ ಬಂದು ಟೋಟಲಾಗಿ ಎರಡು ಸಾವಿರದ ನೂರ ಇಪ್ಪತ್ತ ಏಳು. ಸೊ ಇಲ್ಲಿ ಇನ್ನೊಂದಿದೆ ನೂರೈವತ್ತು ರೂಪಾಯಿ. ನಾನು ಬಂದು ಕ್ಯಾಶ್ ಬ್ಯಾಕ್ ಬರುತ್ತೆ ನನಗೆ. ನಾನಿನ್ನೂ ನನಗೆ ಸಾಕು ಈಗ ಯೂಸ್ ಮಾಡಿರೋದು ಅಂತ ನಾನು ಸುಮ್ಮನಾದೆ. ನೋಡಿ, ಮೊನ್ನೆಗೆ ಫೆಬ್ರವರಿಯಲ್ಲೇ ನಾನ್ನೂರ ಇಪ್ಪತ್ತು ರೂಪಾಯಿ ಒಂದೇ ದಿವಸ ನನಗೆ ರಿವಾರ್ಡ್ ಬಂದಿತ್ತು ಕ್ಯಾಶ್ ಬ್ಯಾಕು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಟೋಟಲಾಗಿ ಐನೂರ ನಲವತ್ತೆರಡು ರೂಪಾಯಿ ನಾನು ಬಂದು ಇದರಿಂದ ಕ್ಯಾಶ್ ಬ್ಯಾಕ್ ಮಾಡಿದ್ದೀನಿ. ಇದು ಹೇಗೆ ಬರುತ್ತೆ ಅಂದರೆ, ನನಗೆ ನಾನು ಆರ್ಡ್ರ್ ಕೊಟ್ಟಾಗೆಲ್ಲನೂ ನಮಗಿಷ್ಟು ಅಂತ ಕ್ಯಾಶ್ ಬ್ಯಾಕ್ ಬರುತ್ತೆ. ನೋಡಿ, ಈ ರೀತಿ ರಿವಾರ್ಡ್ಸ್ ಬಂದಾಗ ನಾವು ಇದನ್ನು ಕಲೆಕ್ಟ್ ಮಾಡಿ ಇಟ್ಕೋಬೇಕು. ಕಲೆಕ್ಟ್ ಮಾಡಿ ಇಟ್ಕೊಳ್ಳೋವಾಗ ಏನಾಗುತ್ತೆ ಅಂತಂದರೆ, ನಮಗೆ ಬೇಕು ಅಂದಾಗ ನಾವು ಯೂಸ್ ಮಾಡ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ನಾನು ಬಂದು ತ್ರೀ ಮಂತ್ಸ್ ಒನ್ಸ್ ನಾನು ಯೂಸ್ ಮಾಡೋದ್ರಿಂದ ನನಗೆ ಬೇಕು ಅಂದಾಗ ನಾನು ಶಾಪ್ ಮಾಡ್ತೀನಿ. ಇದು ನೋಡಿ, ಯಾವುದಾದ್ರೂ Amazon U P I use ಮಾಡಿದ್ರೆ ನೂರು ರೂಪಾಯಿಗೆ ಮಿನಿಮಮ್ ಆರ್ಡ್ರ್ ಮಾಡಿದ್ರೆ ಹತ್ತು ರೂಪಾಯಿ ವಾಪಸ್ ಬರುತ್ತೆ. ಸೊ ಆ ಥರ ಇರುತ್ತೆ. ಆ ಥರ ಮಾಡಿ ಮಾಡ್ಕೊಂಡಿರುವಂಥದ್ದು. ಇವಾಗ ಇದು ನೋಡಿ, ಇದು ಅಮೆಝಾನ್ ಫ್ರೆಶಲ್ಲಿ ಈಗ ಜಸ್ಟ್ ನನಗೆ ಕೊಟ್ಟಿರೋದು ಏಳನೇ ತಾರೀಕುವರೆಗೂ ಇದೆ ವ್ಯಾಲಿಡು. ಎರಡು ಸಾವಿರ ರೂಪಾಯಿಗೆ ನಾನು ಬೈ ಮಾಡಿದೆ ಅಂದರೆ ಅಮೆಝಾನ್ ಫ್ರೆಶಲ್ಲಿ, ಈಗ ನೋಡ್ಬೋದು ನೀವು, ಅಮೆಝಾನ್ ಫ್ರೆಶಲ್ಲಿ ನಾನು ಆರ್ಡ್ರ್ ಮಾಡಿದೆ ಅಂದರೆ ನೂರೈವತ್ತು ರೂಪಾಯಿ cash back. So buy now ಕೊಟ್ಟೆ ಅಂತಂದರೆ ಇದೇನಾಗುತ್ತೆ, ಅಮೆಝಾನ್ ಫ್ರೆಶ್ಗೆ ಹೋಗ್ಬಿಡುತ್ತೆ. ಸೊ ಇಲ್ಲಿ ನನಗೆ ಏನೇನು ಬೇಕೋ ಒಂದು ಎರಡು ಸಾವಿರ ರೂಪಾಯಿವರೆಗೂ ನಾನು ಆರ್ಡ್ರ್ ಮಾಡಿದ್ರೆ ನನಗೆ ಇಮ್ಮಿಡಿಯೇಟಾಗಿ ನಾನು I C I C I credit card ಇಲ್ಲ ಯಾವುದಾದ್ರೂ ಕ್ರೆಡಿಟ್ ಕಾರ್ಡಲ್ಲಿ ಆಫರಲ್ಲಿ ತೋರಿಸತ್ತೆ, ಇದರಲ್ಲೇ ಮಾಡಿದ್ರೆ ಬರುತ್ತೆ, ಇದರಲ್ಲಿ ಮಾಡಿಲ್ಲ ಅಂದರೆ ಬರಲ್ಲ ಅನ್ನೋ ಥರ. ಸೊ ಅವಾಗ ಬಂದುಬಿಡುತ್ತೆ, ನನಗೆ ಇಮಿಡಿಯೇಟಾಗಿ ದುಡ್ಡು ಬಂದುಬಿಡುತ್ತೆ. ಸೊ ಈ ಥರ ಆರ್ಡ್ರ್ ಮಾಡಿ ನಾನು ಕ್ಯಾಶ್ ಬ್ಯಾಕ್ ಕೂಡ ಪಡ್ಕೊಳ್ಳೋದು. ಸೊ ಅದಕ್ಕೆ ನಿಮಗೂ ನಾನು ಹೇಳ್ತಿರ್ತೀನಿ. ಸೊ ಈ ವಿಡಿಯೋ ಮುಖಾಂತರ ನಿಮಗೆ ಇ ಎಮ್ ನಾವು ಅಮೆಜಾನ್ನಲ್ಲಿ ಒಳ್ಳೆಯ ಲಾಭ ಕೂಡ ಪಡ್ಕೋಬೋದು. ನಮಗೆ ಈ ಫ್ರೆಶಲ್ಲಿ ಎಲ್ಲ ಕಡಿಮೆ ಇರುತ್ತೆ ರೇಟು, ಕೆಲವೊಂದೆಲ್ಲ ಎಷ್ಟೊಂದು ಕಡಿಮೆ ಇರುತ್ತೆ ಗೊತ್ತಾ. ಸೊ ಇಲ್ಲಿ ನೋಡಿ, ಆಯಿಲ್ಸ್ ಎಲ್ಲ ರೇಟ್ ಕಡಿಮೆ ಇರುತ್ತೆ. ಸೊ ಇದು ಡೈರೆಕ್ಟ್ ಬರೋದ್ರಿಂದ ನಮ್ಗೆ ಯಾವುದೇ ರೀತಿ ಕಮಿಷನ್ ಆ ಥರ ಎಲ್ಲ ಇರೋಲ್ಲ. ಸೊ ಇದು ಒಂದರಲ್ಲೇ ನನಗೆ ಇನ್ನೂರು ರೂಪಾಯಿ ಕ್ಯಾಶ್ ಬ್ಯಾಕ್ ಬಂತು. ಕೆಲವೊಂದೆಲ್ಲ ಎಣ್ಣೆಗಳ ರೇಟ್ ಕಡಿಮೆ ಇದೆ. ಫಾರ್ಚೂನ್ ನೋಡಿ ಐದು ಲೀಟ್ರು ಆರುನೂರು ರೂಪಾಯಿ ಇದೆ. ಸನ್ಲೈಟು. ಸೊ ಇದೆಲ್ಲ ಈ ಥರನೇ ನಾವು ಪರ್ಚೇಸ್ ಮಾಡ್ಕೊಳ್ಳೋದು. ನಾನು ಮನೇಲೇ ಆರಾಮಾಗಿ ಪರ್ಚೇಸ್ ಮಾಡ್ತೀನಿ, ಮನೆಗೆ ನೆಮ್ಮದಿಯಾಗಿ ತಂದು ಕೊಡ್ತಾರೆ. ಡಿಮಾರ್ಟ್ಗೆ ಹೋಗಬೇಕು, ಓಡಾಡಬೇಕು, ಗಾಡಿಯಲ್ಲಿ ಹಾಕ್ಕೊಂಬರ್ಬೇಕು, ಎಲ್ಲ ತಗೊಂಬಂದು ಮನೇಲಿ ಜೋಡಿಸ್ಕೋಬೇಕು ಅನ್ನೋ ಬಾಧೆನೇ ಇಲ್ಲ. ಅವರೇ ತಂದು ಬಾಕ್ಸ್ ಮೇಲೆ ಇಟ್ಟು ಹೋಗ್ತಾರೆ. ನಮಗೆ ಬೇಕು ಅಂದಿದ್ದೆಲ್ಲ ತೆಗೆದು ಓಪನ್ ಮಾಡಿ ನೀಟಾಗಿ ನಮ್ಮ ಮನೆಗಳಲ್ಲಿ ನಾವು ಆರ್ಗನೈಸ್ ಮಾಡ್ಕೋಬೋದು. ಒಂದು ವೇಳೆ ನಮಗೆ ಡಿಫಾಲ್ಟ್ ಆಗಿದೆ ಅಂದರೆ ಫೋಟೋ ಹಿಡಿದು ನಾವು ಕಂಪ್ಲೇಂಟ್ ಮಾಡಿದ್ರೆ ನಮ್ಗೆ ಇಮಿಡಿಯೇಟಾಗಿ ರೀಫಂಡ್ ಆಗುತ್ತೆ, ಇಲ್ಲ ರೀಪ್ಲೇಸ್ಮೆಂಟ್ ಆಗುತ್ತೆ. ನೋಡಿ, ಇದು ಬಂದು ಎಣ್ಣೆ ರೇಟು ಆರುನೂರ ಹತ್ತು ರೂಪಾಯಿ ಇದೆ ಒಂದು ಲೀಟರು. ಇದು ಬಂದು ಮೂರ ಮುನ್ನೂರ ಐದಿದೆ ಅರ್ಧ ಲೀಟರು. ಸೊ ಈ ಥರ ಕಡಿಮೆ ಇದೆ. ಮತ್ತು ಗೋಧಿ ಹಿಟ್ಟು ತೋರಿಸ್ತೀನಿ ನಿಮಗೆ. ಸೊ ಗೋಧಿ ಹಿಟ್ಟಲ್ಲೂ ಅಷ್ಟೇ ಎಷ್ಟೊಂದು ಕಡಿಮೆ ಆಯಿತು ಗೊತ್ತಾ ನನಗೆ. ಸೊ ಇಲ್ಲಿ ಆಟ ಅಂತ ಇರುತ್ತೆ, ಇನ್ನೂರ ಇಪ್ಪತ್ತೈದು ರೂಪಾಯಿ. ಸೊ ನಾವು ನೀವು ಐವತ್ತು ರೂಪಾಯಿ ಹಾಕ್ಕೊಂಡ್ರು ಐದೈದು ಇಪ್ಪತ್ತೈದು. ಅದೇ ನೀವು ಅಂಗಡಿಯಲ್ಲಿ ಒಂದು ಕೆ ಜಿ ತೊಗೊಳಕ್ಕೆ ಹೋದರೆ ಖಂಡಿತವಾಗ್ಲೂ ಇಲ್ಲ, ಇನ್ನೂರ ಮೂವತ್ತೈದು ಇದೆ ನೋಡಿ. ಕೆ ಜಿ ಎಷ್ಟು ಬಿತ್ತು? ನಲವತ್ತೇಳು ರೂಪಾಯಿ ಬಿತ್ತು. ಅಂಗಡಿಯಲ್ಲಿ ಅರವತ್ತ ಏಳು ರೂಪಾಯಿ ಇದೆ ಒಂದು ಕೆ ಜಿ ಆಶೀರ್ವಾದದ್ದು. ಸೊ ಅದಕ್ಕೆ ನಾನು ಇದರಲ್ಲೇ ತೊಗೋತೀನಿ. ನಲವತ್ತೇಳು ರೂಪಾಯಿ ಫುಲ್ ನಮಗೆ ಸೇವು. ನಾವು ಹತ್ತು ಕೆ ಜಿ ತೊಗೊಂಡ್ರೆ ಇನ್ನೂ ನಮಗೆ ಮೂರು ರೂಪಾಯಿ ಕ ನಾಲ್ಕು ರೂಪಾಯಿ ಕಮ್ಮಿ ಆಗುತ್ತೆ ಕೆ ಜಿ ಮೇಲೆ. ಸೊ ನನಗೆ ಐದು ಕೆ ಜಿ ಫ್ರೆಶ್ಶಾಗಿ ಫ್ರೆಶ್ಶಾಗಿ ಆಗಾಗ ತೊಗೋತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಖಂಡಿತವಾಗ್ಲೂ ನಿಮಗೆ ಇಂಟ್ರೆಸ್ಟಿಂಗ್ ಆಗು ಎಕ್ಸೈಟ್ ಆಗು, ಅದು ನಾನು ಯಾವ ಥರ ಎಲ್ಲ ದುಡ್ಡು ಕೂಡಿಟ್ಟೆ ಅನ್ನೋದ್ರ ಬಗ್ಗೆನೇ ಹೇಳ್ತಾ ಇರ್ತೀನಲ್ಲ, ಸೊ ಈ ಥರನೇ ಕೂಡಿಡೋಕ್ಕಾಗೋದು. ಜಸ್ಟ್ ಎರಡು ತಿಂಗಳು ಗ್ರಾಸರೀಸಲ್ಲೇ ಇದರಲ್ಲೇ ಕ್ಯಾಶ್ ಬ್ಯಾಕ್ ಬಂದಿದೆ, ಅದ್ರಲ್ಲಿ ಉಳ್ದಿರೋದು ಬೇರೆ ಒಂದಷ್ಟು ದುಡ್ಡು. ಸೊ ಅಂದರೆ ನಾವು ಹೊರಗಡೆ ತೊಗೊಂಡಿದ್ರೆ ಎಷ್ಟಾಗ್ತಾಯಿತ್ತು. ಅದಕ್ಕೆ ಹೇಳೋದು, ಒಂದು ಸ್ವಲ್ಪ ಬುದ್ಧಿವಂತಿಕೆ ಯೂಸ್ ಮಾಡಿ ಸ್ಮಾರ್ಟ್ ಸ್ಮಾರ್ಟಾಗಿ ನಾವು ತೊಗೊಳ್ಳುವಾಗ ನಮ್ಗೆ ಎಷ್ಟೋ ದುಡ್ಡು ಉಳಿತಾಯ ಆಗುತ್ತೆ ಅಂತ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. Take care, bye.